ದಾಖಲೆ ಸಮೇತ Asianet Suvarna News ಬ್ರೇಕ್ ಮಾಡ್ತಾ ಇರುವ ಸುದ್ದಿ. 2005 ಜೂನ್ 14ನೇ ತಾರೀಖು ನೇತ್ರಾವತಿ ಸ್ನಾನಘಟ್ಟದ ಹತ್ತಿರ ಅಪರಿಚಿತ ಗಂಡಸಿನ ಶವ ಸಿಗುತ್ತೆ. ಒಬ್ಬ ವ್ಯಕ್ತಿ ಬಂದು ಪೊಲೀಸರಿಗೆ ಮಾಹಿತಿ ಕೊಡ್ತಾನೆ. ಇಂಟ್ರೆಸ್ಟಿಂಗ್ಲಿ, ಯಾವ ವ್ಯಕ್ತಿ ಈಗ ನೂರಾರು ಶವಗಳನ್ನು ಹೂಳಿದ್ದೇನೆ ಅಂತ ಹೇಳ್ತಾನೋ ಅದೇ ವ್ಯಕ್ತಿ ಬಂದು ಕೊಟ್ಟಂಥ ಮಾಹಿತಿ ಅದು. ಆಗ UDR ದಾಖಲಾಗುತ್ತೆ 37/2005 CRPC ಕಲಂ 174 ಪ್ರಕಾರ. ಪೊಲೀಸರು ಆ ಶವವನ್ನು ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ. 2005 ಈಗಿನಂತೆ ವಾಟ್ಸಾಪ್ ತುಂಬಾ ಇರಲಿಲ್ಲ. ಶವದ ವಾರಸುದಾರರನ್ನು ಹುಡುಕೋದಕ್ಕೆ ಆಗಿನ ಕಾಲದಲ್ಲಿ ಏನೇನು ಮಾಡಬಹುದಾಗಿತ್ತೋ ಎಲ್ಲವನ್ನೂ ಪೊಲೀಸರು ಮಾಡ್ತಾರೆ. ಅದಾದ ನಂತರವೂ ವಾರಸುದಾರರು ಪತ್ತೆಯಾಗೋದಿಲ್ಲ. ಶವವನ್ನು ಅಂತ್ಯ ಸಂಸ್ಕಾರ ಮಾಡಲಾಗತ್ತೆ. ಅಂತ್ಯ ಸಂಸ್ಕಾರದ ಖರ್ಚು 500 ರೂಪಾಯಿ. 2005ರಲ್ಲಿ, 20 ವರ್ಷಗಳ ಹಿಂದೆ 500 ರೂಪಾಯಿ ಅಂತ್ಯ ಸಂಸ್ಕಾರದ ಖರ್ಚು. ಪೊಲೀಸರ ದುಡ್ಡು ಕೊಡಬೇಕು ಅಂತ ಧರ್ಮಸ್ಥಳ ಗ್ರಾಮ ಪಂಚಾಯತಿಗೆ ಪತ್ರ ಹಾಕ್ತಾರೆ. ಅದರ ಆಧಾರದ ಮೇಲೆ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಶವ ಸಂಸ್ಕಾರದ ಖರ್ಚು ಅಂತ 500 ರೂಪಾಯಿ ರಿಲೀಸ್ ಮಾಡುತ್ತೆ.